ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನೀಗ ಮಾತಾಡಕ್ ಬಂದಿರೋದು ಬಿಗ್ ಬಾಸ್ ಸೀಸನ್ 10 ಬಗ್ಗೆ. ಆಬ್ವಿಯಸ್ಲಿ ಫಿನಾಲೆ ಬರ್ತಾ ಇದೆ. ಯಾರು ವಿನ್ ಆಗ್ಬೇಕು, ಏನಾಗ್ಬೇಕು ಅಂತ ನೀವು ಡಿಸೈಡ್ ಮಾಡಬೇಕು. ನನ್ಗನ್ಸೋ ರೀತಿ ಏನಂದ್ರೆ, ಇರೋ 6 ಜನ ಕಂಟೆಸ್ಟೆಂಟ್ಸ್ ಆ ಸೀಸನ್ ಅಲ್ಲಿ ಇದ್ರೆ ಒಬ್ಬೊಬ್ರು ಒಂದೊಂದ್ರಲ್ಲಿ ವಿನ್ನರ್ ರನ್ನರ್ ಆಗಿರ್ತಿದ್ರು ಅನ್ಸುತ್ತೆ. ಅಷ್ಟು ಸ್ಟ್ರಾಂಗ್ ಆಗಿದೆ ಈ ಸರಿ Bigg Boss season 10. And TRP ಕೂಡ, ವ್ಯೂವರ್ಶಿಪ್ ಕೂಡ ಅಷ್ಟೇ ತುಂಬಾ ಸ್ಟ್ರಾಂಗ್ ಆಗಿದೆ. ಬಟ್ ನಮ್ಮ ಕಡೆಯಿಂದನೂ ಯಾರು ಫೇವ್ರೇಟ್ ಅಂತ ಇರ್ತಾರಲ್ವಾ, ಸೊ ನನ್ನ ಫೇವ್ರೇಟ್ ಬಂದು ನನ್ನ ಬ್ರದರ್, ನನ್ನ ಫ್ರೆಂಡ್, ನನ್ನ ಜಿಮ್ ಮೇಟ್, ನನ್ನ ಕಲೀಗ್ ಶಿವ ಪರಮಾತ್ಮ. ನಾನು ಶಿವನ ಭಕ್ತ ಕ್ಯಾರೆಕ್ಟರ್ಸ್ ಮಾಡಿರೋದು. ಸೊ Vinay Gowda ಸ್ಟಾರ್ಟಿಂಗ್ ಇಂದನೂ ಆಬ್ವಿಯಸ್ಲಿ ನಾವು ನಮ್ಮ ಫ್ರೆಂಡ್ ಅಂತಾನೆ ಸಪೋರ್ಟ್ ಮಾಡ್ಕೊಂಡ್ ಬಂದಿರೋದು. ಅಂಡ್ ಬಿಗ್ ಬಾಸ್ ಸೀಸನ್ ಅಲ್ಲಿ Vinay Gowda ಅವರು one of the pillar of the house ಅಂತ ಹೇಳ್ಬೋದು. ಅಷ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟ್. ಅವರಿಂದ ತುಂಬಾ ಕಾಂಟ್ರಿಬ್ಯೂಷನ್ ಇದೆ ಬಿಗ್ ಬಾಸ್ ಹೌಸ್ಗೆ. ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ತುಂಬಾ ಇದೆ, ಅಗ್ರೆಸಿವ್ ಆಗಿದ್ದಾನೆ, ಅದಿದ್ದಾನೆ, ಎಲ್ಲ ಇದೆ. ಬಟ್ ಬ್ಯೂಟಿಫುಲ್ ಕಂಟೆಂಡರ್ ಅಂತ ಹೇಳ್ತೀನಿ ಒಂದು ಟ್ರೋಫಿಗೆ. ಯಾರು ಮಿಸ್ ಮಾಡದೆ ವೋಟ್ ಮಾಡಿ ನಿಮ್ಮ ಫೇವ್ರೇಟ್ಗೆ, ಎಸ್ಪೆಷಲಿ ವಿನಯ್ ಗೌಡಗೆ ಎಲ್ಲರೂ 99 ವೋಟ್ಸ್ ಮಾಡಿ ಅಂತ ನನ್ನ ಕಡೆಯಿಂದ ರಿಕ್ವೆಸ್ಟ್ ನಿಮ್ಗೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಇಷ್ಟು ಮಾರ್ಜಿನಲ್ಲಿ ಮಿಸ್ ಆದಾಗ ನೋಡಿ, ರನ್ನರ್ ಅಪ್ ನ ಇದನ್ನ ಎಷ್ಟು ರಬ್ ಮಾಡಿದ್ರು ಅದು ವಿನ್ನರ್ ಅಂತ ಆಗಲ್ಲ. ಸೊ ನಿಮ್ಮ ಫೇವ್ರೇಟ್ ನ ವಿನ್ ಮಾಡಿಸೋ ಜವಾಬ್ದಾರಿ ನಿಮ್ದು. ಎಸ್ಪೆಷಲಿ Vinay Gowda ಅವರಿಗೆ ನೀವೆಲ್ಲ ವೋಟ್ ಮಾಡಿಸಿ ವಿನ್ ಮಾಡಿಸ್ಬೇಕು. ಯಾಕಂದ್ರೆ ಯಾವತ್ತು ರನ್ನರ್ ಅಪ್ ವಿನ್ನರ್ ಆಗಾಗಲ್ಲ. ಮತ್ತೆ ಇನ್ನೊಂದ್ಸರಿ ಇನ್ನೊಂದು ಸೀಸನ್ಗೆ ಅಂತೂ ಅಲೋ ಮಾಡಲ್ಲ. ಸೊ ನಿಮ್ಮ ಓಟು Vinay Gowda ಇರ್ಲಿ ಈ ಒಂದು ಸೀಸನ್ ಅಲ್ಲಿ. Thank you so much.
Hi ಸ್ನೇಹಿತರೆ, ನಮಸ್ಕಾರ. ಈ ಸಲ ಬಿಗ್ ಬಾಸ್ ಅಲ್ಲಿ ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ Sangeeta Sringeri. ಅಂದ್ರೆ ಅವ್ರ ಜೊತೆ ನಾನು ಮಾರಿಗೋಲ್ಡ್ ಅನ್ನೋ ಸಿನಿಮಾದಲ್ಲಿ ಆಕ್ಟ್ ಮಾಡಿದೀನಿ ಅಂತ ನಾನು ಈ ಮಾತು ಹೇಳ್ತಾ ಇಲ್ಲ. ಯಾಕೆ ಅಂದ್ರೆ ನಾನು ಅವ್ರ ಜೊತೆ ವರ್ಕ್ ಮಾಡ್ತಾ ನೋಡಿದ್ದೆ. ಒಂದು ಸಾಧನೆ ಮಾಡುವಂತ ಹಠ ಇದೆ, ಛಲ ಇದೆ, ಧೈರ್ಯ ಇದೆ. ಆಮೇಲೆ ಈ ಸಲ ಸೀಸನ್ ಅಲ್ಲೂ ಅಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ಗೆಲ್ಲೋ ತರನೇ ಆಟ ಇದುವರೆಗೂ ಆಡ್ಕೊಂಡ್ ಬಂದಿದ್ದಾರೆ. So Sangeetha, all the best. ನೀವು ಗೆಲ್ಲೋದ್ರಲ್ಲಿ ಏನೂ ಡೌಟ್ ಇಲ್ಲ. ಆ ದೇವರು ನಿಮ್ಮನ್ನ ಗೆಲ್ಲಿಸ್ಲಿ ಅಂತ ನಾನು ಕೇಳ್ಕೊಂತೀನಿ. Good luck.